ಹ್ಮ್ ನೋಡ ಎಷ್ಟ್ ಚಂದ ಕಾಣಕತ್ತಿ. ಡ್ರೆಸ್ ಹಾಕೋತೇನೆ ಡ್ರೆಸ್ ಹಾಕೋತೇನೆ ಅನ್ನತ್ತಿದ್ದೆ. ನೋಡ ಸೀರೆ ಉಟ್ರೆ ಎಷ್ಟ್ ಚಂದ ಕಾಣ್ತಿ. ಹೊಸ್ಮಾಲಿಗಿತ್ತಿ ಇಲ್ಲಿಂದ ಹೋಗ್ತಿರ್ತೀಯಲ್ಲ, ಆಜು ಬಾಜು ಎಲ್ಲಾರು ನೋಡ್ತಾರ ಮದ್ಮಗಳು ಬಂದ್ಲ ಅಂತೇಳಿ. ಅಲ್ಲ ನಿನ್ ನೋಡಿರ್ತಾರ ಸಣ್ಣಂದಿರ್ತ, ಆದ್ರೂ ಮದುವೆಯಾಗಿ ಅಲ್ಲಿ ಹೋಗಿ ಇಲ್ಲಿ ಬಂದ್ಮೇಲೆ ಹೆಂಗ ಏನಂತ ನೋಡ್ತಿರ್ತಾರ. ಅವಾಗೆಲ್ಲ ಇಂಥ ಚಂದ ಚಂದನ ಅರ್ಬಿ ಹಾಕೊಂಡು ಹೋದ್ರೆ, ಅದು ಸೀರೆ ಉಟ್ಕೊಂಡು ಹೋದ್ರೆ ಭಾಳ ಚಂದ ಗೊತ್ತನ ಹೆಣ್ಮಕ್ಳು. ಹ್ಮ್ ಇನ್ಮ್ಯಾಗ ಹಿಂಗೆ ಎಲ್ಲಾರ ಹಿಂಗೆ ತವ್ರ ಮನೆಗೆ ಹೊಂಟ್ರ ಬಂದ್ರಾರ ಒಂಚೂರು ಸೀರೆ ಉಟ್ಕೊ, ಒಂದ ಒಂದ್ ಮೂರ್ನಾಲ್ಕು ತಿಂಗಳ ಮಟ್ಟ. ಆಮೇಲೆ ಬೇಕಾದ್ರೆ ನಿಮ್ಮ ಮತ್ತೆ ಡ್ರೆಸ್ ಗಿಸ್ ಹಾಕೊಂಡು ಅಡ್ಡಾಡುವಂತೆ ಏನವಾ? ಹ್ಮ್ ಹ್ಞೂ ಹ್ಞೂ ರೀ ಅತ್ತಿಯಾರ, ಈ ಸೀರೆ ಬಹಳ ಚಂದಾಗಿತ್ತು ರೀ ಅತ್ತಿಯಾರ. ನಾ ಇದು ಹೆಂಗೆ ಕಾಣ್ತತೆ ಏನ ಅಂತೇಳಿ ಇಷ್ಟ ಆಗಿದ್ದಿಲ್ಲ. ಯಾಕ ಅಂದ್ರೆ ಇದು ಯಾಕ ಕಡಿಮೆ ರೇಟಿಂದಲ್ಲ, ಕಲರ್ ಚೆನ್ನಾಗೇ ಐತಿ, ಕಡಿಮೆ ರೇಟಿಂದ ಮೈ ಮೇ ಹೆಂಗೆ ಕಾಣ್ತತೆ ಏನಂತ ನಾನು ಉಟ್ಟಿದ್ದಿಲ್ಲ ಇದನ್ನ. ಅವತ್ತು ಸಕ್ಕರೆ ಆರತಿ ಇದಕ್ಕೆ ಸಕ್ಕರೆ ಕಾರಣಕ್ಕೆ ಕೊಟ್ಟಿದ್ರಲ್ಲ ಆ ಸೀರೆ ಇದು. ಓ ಇದಲ್ಲ ಅದು ಕಡಿಮೆ ರೊಕ್ಕ ಹೆಚ್ಚಿಗೆ ರೊಕ್ಕ ಪ್ರಶ್ನೆ ಬರಲ್ಲ, ಸೀರೆ ಚಂದ ಕಾಣ್ತೈತೆ ಇಲ್ಲ ಅಂತ ನೋಡ್ಬೇಕಷ್ಟೇ. ಹೋಗ್ಲಿ ಬಿಡು, ಉಟ್ಟೆಲ್ಲ ಈಗ ಹೆಂಗ ಅನ್ಸಕತೈತಿ ನಿನಗೆ? ಚಂದ ಕಾಣಕತ್ತೈತ್ರಿ ಅತ್ಯಾರ. ಹ್ಮ್ ಹಂಗಾರ ಹುಷಾರಾಗಿ ಹೋಗ್ಬರ್ರಿ. ನೋಡಪ್ಪ ಬೈಕ್ ನಿಧಾನ ಕೊಡ್ಸು, ಮೊದ್ಲು ಅರ್ಶನದ ಮೈ ಹಸೆ ಮೈ ಎದ್ದಂತ ಏಳೆ ಬೇರೆ ಬರಬ್ಬರಿ ಇರೋದಿಲ್ಲ. ಏನಪ್ಪ ದಡ್ಡ ಬಡ ದಡ್ಡ ಬಡ ಹೋಗ್ಬೇಡ, ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬಾ ಆತಾ? ಹ್ಮ್
ಹ್ಞೂ ಬೇ, ಆಯ್ತು.
ಹೋಗ್ಬರ್ರಿಪ್ಪ.
ಯವ್ವ ಅಪ್ಪ ಬೇ, ಅಪ್ಪಗೆ ಹೇಳ ಹೋಗ್ಬೇಕಿತ್ತು, ಎಲ್ಲ ಐತಪ್ಪ?
ಹೇಳಕ್ ನೀ ಹೇಳಿಯಲ್ಲ. ಆಮೇಲೆ ಈಗ ಹೇಳ್ಬೇಕಂತಂದ್ರ ಅವರು ಹೊಲಕ್ಕೆ ಹೋಗ್ಯಾರ, ಬರೋದಷ್ಟು ತಕ್ಕತೆ ಏನು ಫೋನು ತಗೊಂಡೋಗ್ಯಾರ ಇಲ್ಲ, ಅದೊಂದು ಅಲ್ಲಿ ನೆಟ್ವರ್ಕ್ ಒಂದು ಬರೋದಿಲ್ಲ. ಇಲ್ತೋ ನಾ ಬಂದಿಂದ ಹೇಳ್ತೇನೆ, ನೀವು ಹೋರಿ ಹೋಗ್ಬರ್ರಿ.
ಹ್ಮ್ ಆತು ಬೇ, ಏ ಬಾರ.
ಹ್ಞೂ ಹುಷಾರು ಹುಷಾರಿ. ಇವ ಜಂಪರ್ ಹೊಲಿ ಭಾಳ ಅದಾವ, ಇವತ್ತು ಆ ಕೆಲಸನಾರ ಮಾಡ್ಕೋಬೇಕು ಪಟ ಪಟ ಪಟ. ಹ್ಞೂ ಅಯ್ಯವ್ವ ಕೆಲಸ ಹಂಗ ಬಿದ್ದಾವು. ಹ್ಞೂ ಕೊಟ್ಟು ಶಾಂತಕ್ಕರ ಮನೆ ಕಡೆ ಹೋಗಿ ಬರ್ಬೇಕಿತ್ತು. ಇರ್ಲಿ. ಆಮೇಲೆ ಆ ಜೈ ಒಬ್ಬಿಕಿ ಜಂಪರ್ ಹೊಲ್ಸ್ಕೊಂಡು ಹೋದಕ್ಕೆ ಪುಣ್ಯಾತ್ಗಿತ್ತಿ ರೊಕ್ಕನ ಕೊಟ್ಟಿಲ್ಲ. ಎಂಥ ಹೆಣ್ಮಗಳ ಏನಂತದ. ಹಾಂ ಅವಸರ ನೋಡಿದ್ರೆ ಮಾಡ್ತಾರೆ, ಜಂಪರ್ ಬೇಕು ದೌಡ್ ಬೇಕು ದೌಡ್ ಬೇಕು ಅಂತೇಳಿ. ಅದನ್ನ ಟೈಮ್ ಸರಿ ಒಂದು ಕೊಡ್ಬೇಕು ಅನ್ನೋದು ಗೊತ್ತಾಗಲ್ಲ ನೋಡು. ಅಲ್ಲಿ ಇನ್ನೊಮ್ಮೆ ಜಂಪರ್ ಹೊಲ್ಸಕ್ಕೆ ಮಾಡ್ತೇನೆ ಬೇಷಿ.
ಬರ್ತೀನಿ ತಗೋ ಮಾದೇವಣ್ಣ.
ಆತ ಶಿವಲಿಂಗಣ್ಣ ಹೋಗ್ಬಾ. ಅಡ್ಕಿ ಈ ಸಲ ಚಲೋ ರೇಟ್ ಆತ್ ನೋಡಿ ಇನ್ನೇನು.
ಹ್ಞೂ ಮತ್ತೆ ಅದಕ್ಕೆ ಅಡ್ಕೆ ಹಾಕಿದ್ದಿಲ್ಲ ನಾನು ಇಷ್ಟು ದಿನಾನು. ಹ ಇದು ಏನದು ಒಮ್ಮೆ ರೇಟ್ ಏರಿಂದ ಕಚ್ಚಕನ್ ಅಂತೇಳಿ ಆ ಅಡ್ಕಿ ರೇಟ್ ಏರೋ ಮಟನು ಹಂಗೆ ಇಟ್ಟಿದ್ದೆ. ರೇಟ್ ಏರ್ತ ದೇವ್ರ ದಯ, ಈಗ ಅದಕ್ಕೆ ಬಂದು ಇವತ್ತು ಹಾಕಿ ಹೋಗಿದ್ದೆ.
ಹೌದಾ, ಚಲೋ ಆತು, ಹುಷಾರಾಗಿಣ್ಣ. ಏನು ಒಟ್ಟು ಒಂದು ವರ್ಷ ಮಟ ಮತ್ತೆ ಚಿಂತಿಲ್ ತಗೋ ಈಗ.
ಅಲ್ಲಿ ಒಂದನೇ ಕೊಯ್ಲು ಆತು, ಈಗ ಎರಡನೇ ಕೊಯ್ಲಿಗೆ ಆತ್ ಬಂದೇ ಬಿಡ್ತು. ಮತ್ತೀಗ ಔಷಧ ಹೊಡ್ಸ ಮಾಡ, ಮತ್ ಕೊನಿ ತೆಗ್ಸ, ಅವು ಅಡ್ಕಿ ಸುಲ್ಸ, ಬಾಳ ಕೆಲ್ಸ ಬಿಡ ಅಣ್ಣ. ಇನ್ನೂ ಒಂದಿಷ್ಟು ಕೊನಿ ಉಳ್ದಾವು.
ಹ್ಞೂ ಅಡ್ಕಿ ಬೆಳಿತಾರ ಏನು ಚಲೋ ಬಿಡು ರೊಕ್ಕ ಅಂತಾರ, ಅದ್ರ ಹಿಂದೆ ಗೋಳಾಟ ಇರ್ತತಲ್ಲ ಇಲ್ಲಿ <laughs> ಬಜಿತಿ.
ಎರಡು ಎಕರೆದಾಗ ಏಟ್ ಆಗ್ಬೇಕು? ಹಾ ಅಯ್ಯೋ ದೇವ್ರೆ.
ಈ ಸಲ ಅಡ್ಕಿದು ಎಷ್ಟು ಆದಂಗಾತ?
ನಿಮ್ಮ ಮುಂದೆ ಸುಳ್ಳು ಹೇಳಾಕರ ಏನೈತಿ, ಒಂದ್ ಎಕರೆಗೆ ಒಂದ್ ಐದ್ ಲಕ್ಷ ಲಾಭ ಸಿಕ್ತು. ಐದ್ ಲಕ್ಷ ಲಾಭ ಆತು. ಎರಡು ಎಕರೆದು ಸೇರಿ ಒಟ್ಟ ಒಂದ್ ಹನ್ನೆರಡು ಲಕ್ಷ ಬಂದೈತಿ.
ಹಾಂ, ಅಡ್ಡಿ ಇಲ್ಲ. ನಮ್ದು ಈ ಸಲ ಹದಿಮೂರು ಲಕ್ಷ ಆಗೈತಿ.
ಏಳು ಲಕ್ಷ ನಾಕಷ್ಟ ವರ್ಷ ಮಟ ಆಗ್ಬೇಕಲ್ಲ ರೊಕ್ಕ ಕೈಯಾಗ. ಆ ಆಮೇಲೆ ಈ ಸುಮಾರು ಇರ್ತಾವಲ್ಲ ಬಂಗಾರ ಅಂತ ಬೆಳ್ಳಿ ಅಂತ ಅವು ಒಂದ್ ಇರ್ತಾವ ಹೆಣ್ಮಕ್ಳು ಕಿರ್ಕ್ಯಾಟ. ಈಗ ನಾನು ನಿಂತಿನ ಕೇಳಾಳ ಒಂದ್ ನಕ್ಲೇಸ್ ಮಾಡಿಸ್ಕೊಡ್ಬೇಕಂತ ಈಗ ನಾನು ಹ್ಞೂ ಅಂದನಿ ಮಾಡಿಸ್ಕೊಡ್ಬೇಕಪ್ಪ, ಮತ್ತೆ ಇಲ್ಲಾಂದ್ರೆ ಬಿಡೋದಿಲ್ಲಕಿ.
ಹ್ಞೂ, ನಮ್ದು ಹಂಗಲ್ಲ. ನನ್ನ ಮಗಳು ಹಡ್ದಾಳ, ಆ ಖುಷಿಂದೆಲ್ಲ ನೋಡ್ಕೋಬೇಕಲ್ಲ ಜವಾಬ್ದಾರಿ ಈಗ ಪೂರ್ತಿ. ಅವಕ್ಕೆ ಏನೇನೋ ತರ್ಬೇಕು ಐಟಮ್ ಅಂತ, ಏನೋ ತೊಟ್ಲ ಶಾಸ್ತ್ರ ಅಂತೆ, ದೊಡ್ಡದಾಗಿ ಮಾಡೋನು ನಾಮಕರಣ ಅಂತ ಅದಾರ ಮನ್ಯಾಗ. ಏನು ಮಾಡ್ತಾರ ಗೊತ್ತಿಲ್ಲ. ಆಯ್ತು, ಏನ ಬರ್ತೇನೆ ಹಂಗಾರೆ ನಾನು.
ಆ ಹೋಗ ರಮಕ, ಆದ್ವು ಅಡ್ಕಿ ಸುಲೇವ?
ಇನ್ನೂ ಅದಾವಣ ಅದಾವು, ಯಾಕೆ ಚಿಪ್ಪದಂಗ ಅಡಿಕಿ ಸಿಪ್ಪಿ ದೌಡಿ ಹೇಳವಲ್ವು, ಭಾಳ ಗಟ್ಟಿದಾವು ಕೈ ಅನ್ನೋ ಯಾಕೆ ಬರ್ಲಂಗ ಅದು ಹೋಗತ್ತಾಗ.
ಹೌದಾ? ಹ್ಮ್, ಹೇಳ್ರಿ ಒಂದ್ ಚುಚ್ಚಾಗಿ ಕುಡ್ದು ಚುಮಾರಿ ಮಾಡೈತಿ ಬೆಳ್ಳುಳ್ಳಿ ಚುಮಾರಿ ತಿಂದು ಮತ್ ಮಾಡವಂತ್ರಿ ಕೆಲ್ಸ.
ಏ ಹೇಳ್ರವ ಹೇಳ್ರಿ, ಚಾ ಕುಡ್ದು ಬರೋಣ ಹೇಳ್ರಿ, ಕೈ ಅನ್ನೋ ಹೋದ್ವತ್ತಾಗ ಕೈಕಾಲ್ ಮರಿ ತಕೋರಿ.
ಏನ್ಲಾ ಆಗಲಿಂದ ಭಾಳ ಚಿಂತೆ ಮಾಡಕತ್ತಿಯಪ್ಪ, ಇವತ್ತಾಕ ಬೆಳಗ್ಗೆ ಏಳದ್ಲೆ ಗಂಡ ಹೆಂಡತಿನೂ ಗುದ್ದಾಡಕತ್ತಿದ್ರಿ ಏನಂತ? ಆ ಅದು ಇಲ್ಲ, ರೊಕ್ಕ ದುಡ್ದಿದ್ದೆಲ್ಲ ಎಲ್ಲೋಕತಿ, ಏನಾಕತಿ, ಏನು ಖರ್ಚು ಮಾಡಾತೀರಿ, ಇಷ್ಟು ದಿನ ನಾನು ಕೇಳಿಲ್ಲ ಈಗ ಕೇಳಾತೀನಿ ಹೇಳ್ರಿ ಅಂತಾಳ. ಅದಕ್ಕೆ ಹಂಗ ಬಾಯ್ ಮಾಡತ್ತಿಲ್ಲ. ಅದಕ್ಕ ಇಷ್ಟು ದಿನ ಇಲ್ಲದ ಈಗೇನಂತ? ಏನ್ ನನ್ನ ಮಗ ಏನು ಯಾವ್ದಾರ ಹೆಂಗ್ಸಿನಿಂದ ಹೋಗವನ, ಏನ್ ಜೂಜಾಡವನ, ಏನ ಕುಡ್ದು ಹಾಳು ಮಾಡ್ತಾನ ನನ್ನ ಮಗ? ನನ್ನ ಮಗ ಇಲ್ಲಡ ಹೆಂಗ್ ಬೆಳಿಬೇಕು ಹಂಗ ಬೆಳ್ದಾನ, ಎದಕ್ಕೆ ಹಾಳು ಮಾಡ್ತಾನ ರೊಕ್ಕನ? ಅತ್ತಿಯರ ನಾ ಕೇಳಿದ್ರಾಗ ಏನು ತಪ್ಪಿಲ್ರಿ ಅಲ್ರಿ. ಮತ್ ನನ್ನ ಮಗ ಕೇಳಿದ್ನ ಅಲ್ವೇ ಕಾಕನಷ್ಟ ಅಪ್ಪನು ದುಡಿತಾನ, ಆದ್ರ ಒಂಚೂರು ಕಡಿಮೆ ಆಗ್ಬೋದು, ಆದ್ರ ಅಪ್ಪ ನೋಡಿದ್ರೆ ಯಾವಾಗ ರೊಕ್ಕಿಲ್ಲ ಅದಿಲ್ಲ ಇದಿಲ್ಲ ಅದಿಲ್ಲ ಇದಿಲ್ಲ ಅಂತ ಹಿಂಗ ಅಂತಾನ. ಯಾಕ ಏನು ಎತ್ತ ಒಂಚೂರು ಕೇಳಿ ಇಲ್ಲ ವಿಚಾರಿಸಿ ಇಲ್ಲ ಅಂತಾನ. ಅದ್ರಾಗ ಏನ್ ತಪ್ಪೈತಿ? ಮದುವೆ ಆದ ಹೊಸ್ತ್ರಾಗ ಇಷ್ಟು ರೊಕ್ಕದ ಸಮಸ್ಯೆ ನಮ್ಗೇನು ಕಾಡಿಲ್ಲ. ಈಗೊಂದು ಆರು ಏಳು ವರ್ಷದಿಂದ ಭಾಳ ರೊಕ್ಕದ ಸಮಸ್ಯೆ ಕಾಡ್ತಾ ಐತಿ, ಯಾಕಂತ ಗೊತ್ತಾಗ್ವಲ್ತು. ಅಂದ್ರ ಏನ್ ನಿನ್ ಮಾತಿನ ಅರ್ಥ? ಆರೇಳು ವರ್ಷದಿಂದ ಅಂದ್ರ ಏನಪ್ಪ ನೀನು ಏನೇನಾರು ತಲೆಯಾಗ ಇಟ್ಕೊಂಡು ಮಾತಾಡಕತ್ರ? ನೀ ಹಿಂಗಂದ್ರ ನಾ ಇನ್ನೊಂದು ಮದಿ ಮಾಡ್ಕೋತೇನೆ ಮತ್ತೆ. ಸಾಕು ಆಗುದ್ ಮಾತಾಡ್ರಿ, ಆಗ್ಲಾರ್ದೆಲ್ಲ ಮಾತಾಡ್ಬೇಡ್ರಿ. ಇನ್ನೊಂದು ಮದಿ ಮಾಡ್ಕೊಂಡ್ರೆ ತಲೆ ಹೊಡಿತೇನೆ ನಿಮ್ಮನ್ನು ಕೊಂದಕ್ಕೆ ಮದಿ ಮಾಡ್ಕೊಂಬಂದಕ್ಕಿನ್ನು ಕೊಂದ ಜೈಲಿಗೆ ಹೋಗ್ತಾನೆ ಹಂಗ ಅಲ್ಲ. ಮತ್ತೆ ಸುಮ್ಮನೆ ಏನಾರ ಒಂದು ಹೇಳ್ಬೇಡ್ರಿ ಮದಿ ಮಾಡ್ಕೋತಾರಂತ. ನಿಮ್ಮ ಮುದ್ದು ಮಕಾನ್ ಮೆಚ್ಚಿ ಈಗ ಮದಿ ಮಾಡ್ಕೊಳಕ್ಕೆ ಯಾವೇಕಿ? ಅಲ್ಲೇ ನಾ ಕರೆನೇ ಹೇಳಿದ್ದ, ನಾ ಇನ್ನೊಂದು ಮದಿ ಮಾಡ್ಕೊಲಿ ನೋಡ್ರಿ ಅತ್ಯಾರ, ನೋಡ್ರಿ ನಕಲಿ ಮಾಡೋದು ನೋಡ್ರಿ ಅವ್ರನ್ನ, ನನಗೆ ಎಷ್ಟು ಸಿಟ್ಟು ಬರಕಿಲ್ಲ ಮತ್ತೆ ಮದಿ ಮಾಡ್ಕೋತಾರಂತ. ಸುಮ್ಮನೆ ಏನಾರ ಒಂದು ನಾ ಏನಾರ ಮಾತಾಡತ್ತೆ ಹಿಂಗೆ ನಕಲಿ ಮಾಡ್ಬಿಡ್ತಾರ ತಗ ಮದ್ವೆ ಮಾಡ್ಕೋತಾರಂತ. ಮಕ ನೋಡ್ರಿ ಅವ್ರದ್ದು, ವಯಸ್ಸಿಗೆ ಬಂದ್ ಮಗ ಮನ್ಯಾಗ ಅದಾನ, ಮಗ್ ಮದ್ವೆ ಮಾಡೋದ್ ಬಿಟ್ಟು ಇವ್ರು ಮಾಡ್ಕೋತಾರಂತ. ಯೋ ಹುಚ್ಚರ್ ಸಂತಿ, ರೊಕ್ಕ ಎಲ್ಲ ಹೋಕತಿ ಅಂದ್ರೆ ಹಿಂಗೆ ಹೇಳುದನ? ಏನಪ್ಪ ಏನೋ ಖರ್ಚಾಗ್ತಿರ್ಬೋದು, ನಾನೇನು ಇವ್ರಿಗೆ ಇನ್ನೊಂದು ಐತಿ ಅಂದೇನ? ಹಂಗ ನಾ ಯಾಕೆ ಯೋಚನೆ ಮಾಡ್ಲಿ? ಅದು ಈ ವಯಸ್ಸಿಗೆ ಇವ್ರಾರ ಯಾಕೆ ಮಾಡ್ತಾರ? ಹಾಗಲ್ಲ ರೊಕ್ಕ ಎಲ್ಲ ಹೊಂಟತಿ ಅಂತ ಕೇಳಿದೆ ಅಷ್ಟೇ, ಮತ್ತೇನಿಲ್ಲ. ಏನಪ್ಪ ಒಂದು ತಿಳಿವಲ್ತತ್ತಾಗ. ನನ್ನ ಮಗ ನೋಡಿದ್ರೆ ಮನ್ಯಾಗ ಕುಂತತ್ ಮಂಕಾಗಿ, ಕೆಲಸ ಏನು ಇಲ್ಲ, ಪೇಲ್ ಹಾಕೊಂಬಂದು ಕುಂತಾನ. ಅವಂಗೊಂದು ದುಡ್ಮಿಗೆ ದಾರಿ ಮಾಡಿಕೊಡೋದು ನೋಡ್ರಿ. ಮುಕ್ಕಳಾರ ರೊಕ್ಕ ಕೊಟ್ಟು ಓದ್ಸೇತಿ, ಏನು ಓದಕ್ ಕಿಮ್ಮತ್ತಿಲ್ಲ ಸುಳೆ ಮಗ್ಗ, ಪೇಲ್ ಹಾಕೊಂಬಂದ್ ಕುಂತಾನ. ಸಾಲದಕ್ಕೆ ನನಗ ನಿನಗ ನಡಕ್ ಹುಳಿ ಹಿಂಡ್ಯಾನ, ಜಗಳ ತೆಗಿಯತಿಯಲ್ಲ ನಿನ್ನಿಂದ ಅವನ್ ಮಾತ ಕೇಳಿ. ಎಲ್ಲಾರ ದುಡ್ಯಾಕ ಹೋಗನ್ನಿಲ್ಲ, ಸುಡ್ಗಾಡ್ ಕಾಳಾಗ ಹೋಗತ್ತಾಗನ್ನ ಯಾವ್ದಾರ ಪ್ಯಾಟ್ ಗಿಟಿಗೆ ಎಲ್ಲಾರ ದುಡಿಮೆ ಹುಡ್ಕೊಂಡು ಹೋಗನ್ನ. ನೋಡ್ರಿ ನೀವು ಹಿಂಗೆಲ್ಲ ಬಾಯಿಗೆ ಬಂದಂಗ ಮಾತಾಡ್ಬೇಡ್ರಿ ನನ್ನ ಮಗ್ಗ.
ಹಾಳಾಗ ಅವ ಯಾಕೆ ಹೋಗ್ಬೇಕು? ಮನಿ ಮಠ ಇಲ್ಲ ಅಪ್ಪ ಅವ್ವ ಈ ಆಸ್ತಿ ಅಡು ಬಿಟ್ಟು ನಿಮ್ದೊಂದು ಕತಿ ಅತ್ತಾಗ ಅವ್ನ್ ಕಳಿಸಿ ಯಾರಿಗೆ ಕೊಡ್ಬೇಕಂತ ಮಾಡಿರಿ ಇದನ್ನ? ಏನಪ್ಪ ಮನಿ ಒಳಗೆ ನೆಮ್ಮದಿ ಅನ್ನೋದೇ ಇಲ್ಲ. ನನಗೆ ಯಾಕ ಮಂದಿಯವ್ರ ಕಾಡಾಟನ ಇರ್ಬೇಕು ಅನಿಸ್ತೈತಿ. ಮಂದಿಯವ್ರಿಗೆ ಹಣಕಾಯಿ ಮಾಡಿಸಿ ಯಾವ ವರ್ಷ ಮದುವೆ ಶಿವಲಿಂಗನ ಮದುವೆ ಆದಾಗ ಮಂದಿಯವ್ರಿಗೆ ಹೋಗಿ ಬಂದಿದ್ದು. ಹೊಳ್ಳಿ ಇವತ್ತಿನವ್ರಿಗೆ ಮಂದಿಯವ್ರಿಗೆ ಹೋಗಿಲ್ಲ. ಅದಕ್ಕೆ ಮಂದಿಯವ್ರಿಗೊಂದು ಹೋಗಿ ಬರೋ ನಾನು. ಮನ್ ಜಾತ್ರೆ ಆತ, ಜಾತ್ರೆ ಆದ್ರೂ ನಾವು ಹೋಗ್ಲೇ ಇಲ್ಲ ಮಂದಿಯವ್ರಿಗೆ. ಈಗಾರ ಹೋಗಿ ಬರೋ ನಾನು. ಒಟ್ಟು ಎಲ್ಲರೂ ಗಾಡಿ ಮಾಡಕ್ಕೆ ಹೇಳೋಟ. ಅದಕ್ಕೆ ಗಾಡಿ ಮಾಡಕ್ಕೆ ಹೇಳ್ಬೇಕ್ರಿ ಅತ್ಯಾರ. ಶಿವಲಿಂಗ ಏನ್ ಗಾಡಿ ಒಳಗೆ ಹೋಗಿ ಬಂದಿದ್ರಕ್ಕಿತ್ತಪ್ಪ. ಅಲ್ಲ ಎಷ್ಟು ಮಂದಿ ಇದೇವು ನಾವು? ನಾನು, ನೀನು, ಇವ ನನ್ನ ಮಗ, ಮೂರು ಮಂದಿ. ಮೂರು ಶಿವಲಿಂಗಯ್ಯ ನಾಲ್ಕು, ಅವನಿ ಅಂತ ಐದು ಐದು. ಮತ್ತು ಮಂದಿಯವ್ರಿಗೆ ಹೊಂಟೇವಿ. ಶಾಂತವನ್ನ ಬಿಟ್ಟು ಹೋಗುದನ? ಆಕಿ ಕರೆದ್ರೆ ಬರ್ತಾಳ ಪಾಪ. ಶಾಂತ ಹೋಗ್ಬೇಕು ಆರು. ಇನ್ನು ಆಕಿ ಗಂಡ ಏನು ಮಾಡ್ತಾನೋ ಗೊತ್ತಿಲ್ಲ, ಇರೋಂಗಿರ್ಲ ಒಂದೊಂದು ಲೆಕ್ಕ ಏಳು. ಇನ್ನು ಮತ್ತೆ ನಿನ್ನ ಮಗ ಒಬ್ಬ ಎಂಟು. ಎಂಟು ಮಂದಿ ಆ ಕಾರ್ನೆ ಹೋಗಕತ್ತನ. ಅತ್ತಿಯರ, ಇದು ನಮ್ಮ ಮನೆ ದೇವ್ರು, ಅದಕ್ಕೆ ನೀವು ಅವ್ರನ್ನೆಲ್ಲ ಯಾಕೆ ಕರಿತೀರಿ? ಹಾ, ನಾನು, ನೀವು, ಇವರು ಮೂರು ಮಂದಿ, ಶಿವಲಿಂಗಯ್ಯ ಅವ್ರ ಹೆಂಡತಿ ಐದು ಮಂದಿ, ನನ್ನ ಮಗ ಒಬ್ಬ ಆರು. ಬೇಕಂದ್ರೆ ನನ್ನ ಮಗಳು ಕರಿಯಾನ, ಇಲ್ಲ ಅಂದ್ರೆ ಬೇಡ, ಸಾಕು ಇಷ್ಟು ಮಂದಿ ಹೋಗಿ ಬರೋಣಂತ. ಆರಾಮ ಒಂಚೂರು ಸ ಮೈ ತಿಕ್ಕೊಂಡು ಕುಂದ್ರ ಬದ್ಲಿ ಒಂಚೂರು ಅಗಲಗ್ಯಾರ ಕುಂದಿರ್ತೇವೆ ಅತ್ತಾಗ. ಅವ್ರನ್ನೆಲ್ಲ ಯಾಕೆ ಕರಿತೀರಿ? ಇದೇನಾ ಹಿಂಗೆ ಮಾತಾಡ್ತಿ? ನನ್ನ ಮಗಳಲ್ಲನ ಅದು? ಹಾ, ಅದು ಎಲ್ಲಿ ಹೋಗೋದೈತಿ, ಎಲ್ಲಿ ಬರೋದೈತಿ? ಒಂದು ಮಂದಿಯವ್ರಿಗೆ ಬಂದ್ರೆ ಏನಾತ? ಏನ್ ನೀನು ಆಸ್ತಿ ಬರ್ದು ಕೊಡನ್ನೇ ಏನ ಕಾ ಏನಾರ ಕೇಳಿದ್ಲ ಬಿಟ್ಲ? ಹಬ್ಬಕ್ಕೊಂದು ನೆಟ್ಟಗೆ ಸೀರೆ ಕೊಡೋದು ಕಿಮ್ಮತ್ತಿಲ್ಲ ನಿಮಗೆ. ನೆಟ್ಟಗೊಂದು ಹಬ್ಬಕ್ಕೆ ಮನೆ ಮಗಳಿಗೆ ಕರೆಸಿ ಒಂದು ಉಡಿ ತುಂಬಿ ಸೀರೆ ಕೊಟ್ಟು ಕಳ್ಸೋದಿಲ್ಲ ನೀವು. ಪಾಪ ಅದು ಏನು ಕೇಳಕ್ಕೆ ಹೋಗುದಿಲ್ಲ, ಹೇಳಕ್ಕೆ ಹೋಗುದಿಲ್ಲ. ಒಂದು ಹಬ್ಬ ಉಣಿವಿಗೆ ಒಂದು ದೇವ್ರ ಹೊಂಟಾಗ ಕರಿಬೇಡ ಅಂತೀಯಲ್ಲ, ಇದು ಹೆಂಗಿದೆ ನ್ಯಾಯ? ಆತ ಆತ, ಅದಕ್ಕೆ ಬೈಬೇಡ್ರಿ ಈಗ. ಬೇಕಾರ ಅವ್ರು ಶಾಂತಕರ್ನ ಶಾಂತವನ್ನ ಒಬ್ಬಕಿನ ಕರೀರಿ, ಅವ್ರ ಗಂಡೆಲ್ಲ ಏನು ಬೇಡ. ಹಂಗೆ ಬಿಟ್ರೆ ಮನೆ ಮಂದಿನ ಕರ್ಕೊಂಡು ಹೋಗ್ಬೇಕಾಕತಿ. ಅಲ್ಲ, ನೀವೆಲ್ಲರೂ ಹೋಗ್ಬರ್ರಿ, ನಮ್ಮ ಮನ್ಯಾಗ ಇರ್ತೇನೆ, ನಾ ಬರಲ್ಲ. ಯಾಕ್ರಿ? ಮೇನ ಮನಿ ಮಕ್ಕಳು ಹೋಗ್ಬೇಕಾಗಿರೋದು ಮಂದಿಯವ್ರಿಗೆ, ಮದುವೆಯಾಗಿ ಹೋಗಿರೋ ಹೆಣ್ಮಕ್ಳಲ್ಲ. ಹಾಂ, ಅವರೇ ಬೇಕಾದ್ರೆ ಬಿಡ್ಲಿ, ನೀವು ಬರ್ರಿ ಸುಮ್ಮನೆ. ನೀವು ಒಲ್ಲಾಗಿಲ್ಲ ಎಲ್ಲ ಅನ್ನಂಗಿಲ್ಲ ಅಷ್ಟೇ. ಮಂದಿಯವ್ರ ಕಾಡಾಟ ಅಂದಮೇಲೆ ನಾವು ನೀವು ಎಲ್ಲರೂ ಹೋಗೇ ಬರ್ಬೇಕು. ಅತ್ತಿಯವ್ರ ಇವರು ಅಲ್ಲೇನತ್ತಾರ ನೋಡ್ರಿ. ಹೌದಾ? ಮಂದಿಯವ್ರಿಗೆ ಮನಿ ಮಗ ನೀ ಬರೋದಿಲ್ಲ ಅಂದ್ರೆ ಹೆಂಗಿದೆ? ಬೇಡಪ್ಪ, ನೀ ಬಾ ಹೋಗೋಣ. ನೀನು ಶಿವಲಿಂಗಯ್ಯ ಅವ್ನ ಹೆಂಡತಿ ಎಲ್ಲರೂ ಬರ್ಬೇಕು. ಶಿವಲಿಂಗಯ್ಯನ ಹೆಂಡತಿ ಮದುವೆಯಾಗಿ ಆಗಲೇ ಮತ್ತು ಎಷ್ಟು ಒಂದು ಆರೇಳು ತಿಂಗಳ ಮ್ಯಾಗ ಆತನಲ್ಲ, ಏನೂ ಸುದ್ದಿಲ್ಲ. ಇರಲಿ, ಮತ್ತೆ ನಿಧಾನಕ್ಕೆ ನಿಂದಿರ್ತೈತಿ. ಆದರೂ ಜಾತ್ರೆಗೆ ಒಂದು ಹಣಕಾಯಿ ಮಾಡಿಸ್ಲಿಲ್ಲ ನಾವು ಮನ್ಯಾಗ, ಅದಕ್ಕೆ. ಹ್ಞೂ ಕ ಇದು ಮ ಅವರು ಬರಲಿ. ಹ್ಞೂ ಆಯ್ತು. ಹ್ಞೂ ಇದು ಹೋಗಿ ಕೆಲಸ ಮಾಡ್ಕೋ. ಅಯ್ಯಪ್ಪ, ನಾನು ಒಂಚೂರು ಅಡ್ಕೆ ಒಣಾಕ್ಯಾರ, ಅಲ್ಲಿ ಹೋಗಿ ಬರ್ತೇನೆ. ಶಿವಲಿಂಗ ಅಲ್ಲೇ ಕುಂತಾನ, ಅದಕ್ಕೆ ಹಾಂ ಏನು ಮಾಡತ್ತಾರ ನೋಡ್ತೇನೆ. ಅಲ್ಲ, ಬರೇ ಇನ್ನೊಂದು ಮದ್ವೆ ಮಾಡ್ಕೊತೀನಿ ಅಂದಿದ್ದಕ್ಕೆ ತಲೆ ಹೊಡಿತೇನೆ ಅಂತ ಹೇಳಲಿಕ್ಕೆ ನಾ ಮಾಡ್ಕೊಂಡೆ ಬಿಟ್ರೆ ಗತಿ ಏನಪ್ಪ? ಅಲ್ಲ, ಆಕೆ ನೋಡಿದ್ರೆ ಮನೆ ಮುಂದೆ ಬಂದು ಗಲಾಟೆ ಮಾಡ್ತೇನೆ, ಮದ್ವೆ ಮಾಡ್ಕೊಳ್ಳೇಬೇಕು ಅಂತಾಳೆ. ಹಾಳಾದ ದುಡುಕು ಬುದ್ಧಿ ಗಂಡಸ ನಾಯಿ ಬುದ್ಧಿ ಅಂತಾರಲ್ಲ, ಅದೇನು ಸುಳ್ಳಲ್ಲ. ನೋಡಕ್ಕೂ ಚಂದದಾಳ ಅಂತೇಳಿ ತಪ್ಪು ಮಾಡಿಬಿಟ್ಟೆ. ಈ ಕುತ್ತಿಗೆಗೆ ಬಂದು ಕುಂತ್ಬಿಟ್ಟೈತೆ. ಹಾಂ, ಈಗ ಒಂದು ಆರೇಳು ವರ್ಷದಿಂದನೂ ಆಕೆ ಜೊತೆಗೆ ಸಂಬಂಧ ಇಟ್ಕೊಂಡು ಅವಾಗ ಚಲೋ ಅನ್ನಿಸ್ತು, ಈಗ ಕುತ್ತಿಗೆಗೆ ಬಂದೈತಿ. ಆದರೆ ಎಷ್ಟು ಹೇಳಿದ್ರು ಕೇಳುವಳ್ಳಕ್ಕೆ. ಏನಪ್ಪ ಮಾಡೋದು? ಮದ್ವೆ ಮಾಡ್ಕೊಳ್ಳೆ.
ಅಲ್ಲ, ಈ ವಯಸ್ಸಕ್ಕೆ ನಮ್ಮ ಮದುವೆ ಮಾಡ್ಕೊಂಡ್ರೆ ನೋಡಿ ಜನ ಏನು ಅನ್ನಂಗಿಲ್ಲ. ಥೂ ಛೀ ಛೀ. ಹಾಂ ಹೌದು, ನಾನು ಯಾಕೆ ಎಲ್ಲರ ಮುಂದೆ ಮದುವೆ ಮಾಡ್ಕೋಬೇಕು? ಹೆಂಗಿದ್ರು ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತ ಇರೋದಷ್ಟೇ. ನಾನು ಯಾರ ಮುಂದೆ ಮದುವೆ ಮಾಡ್ಕೊಳ್ಳಲ್ಲ, ಸಂಕ್ಷಿಪ್ತ ಗುಡ್ಯಾಗ ತಾಳಿ ಕಟ್ತೀನಿ ಅಂತ ಅಷ್ಟ ಅಂದು ಈಗ ಹೆಂಗದಾಳ ಹಿಂಗೆ ಇದ್ಬಿಡು ಇದೇ ಮನೆಯೊಳಗೆ ಅಂತ ಹೇಳ. ಹ್ಞೂ ಹಾಗೆ ಮಾಡ್ತೀನಿ. ಹ್ಞೂ ಅವ್ರ ಪ್ರಕಾರ ಮದುವೆ ಆದಂಗೂ ಆತ, ನನ್ನ ಪ್ರಕಾರ ನನ್ನ ಮರ್ಯಾದೆನೂ ಉಳಿತು. ಅಲ್ಲೇ ಇರಲಿ, ಅಲ್ಲೇ ಒಂದು ಯಾವ್ದಾರ ಗುಡಿಯಾಗ ಬೇಕಾದ್ರೆ ಯಾವ್ದಾರ ಊರ ಮೇಲೆ ಗುಡಿಗೆ ಹೋಗಿ ತಾಳಿ ಕಟ್ಕೊಂಡ್ಬಿಟ್ರಾತ. ಹಾಂ, ಯಾರಿಲ್ದಲ್ಲೇ ಆಕಿಗೆ ಬೇಕಾಗಿರೋದು ಒಂದು ತಾಳಿ ಕಟ್ತೀನಿ. ಹ್ಞೂ ಅದೇ ಮನೆ ಒಳಗೆ ಇರ್ರಿ ಅಂದ್ರೆ ಆತು. ಇಲ್ಲಿ ಕರ್ಕೊಂಡೇ ಬರಲ್ಲ, ಅಲ್ಲೇ ಇಲ್ಲಿಗಾರ ಯಾಕೆ ಕರ್ಕೊಂಬರ್ಬೇಕು ಅವ್ರನ್ನ? ಹೌದೌದು, ಇದೇ ದಾರಿ ನಂಗೆ ತಪ್ಪಿಸ್ಕೊಳಕಿರೋದು, ಇಲ್ಲಾಂದ್ರೆ ಬೇರೆ ದಾರಿ ಇಲ್ಲ. ಅಷ್ಟೇ ಮಾಡ್ತೀನಿ ತಡಿ. ಇಡೀ ಇನ್ನೊಂದು ದೋಸೆ ತಿನ್ನ, ಅದೇಡ್ ತಿಂತಿ? ಸಾಕವಾ ದೋಸೆ, ತ ನೀರು ಕುಡಿಸ್ತಾ ತೊಂದರತೆ ಸಂಜೆ ಮಟನು. ನಂಗೆ ಈಗ ಸಾಕು, ಈಗ ಸಾಕು, ಮೂರು ದೋಸೆ ತಿಂದೇನೆ, ಇನ್ನೂ ದೋಸೆ ತಿನ್ನಂತೀಯಲ್ಲ.
ಆಕಿ ಸಾಕಂತಾಳ್ ಬಿಡ, ಪಾಪ ಎದಕ್ ಬಂದಾಳ ಏನ ಮಾತಾಡಕ್ಕೂ ಬಿಡ್ಲಾರ್ದಂಗ ಒಂದ್ ನಮನಿ ತಲೆ ಹಿಡಿಸ್ಬಿಟ್ಟಿಲ್ಲ ಆಕಿಗೆ.
ಆಯ್ತಪ್ಪ, ಅದು ಏನು ಮಾತಾಡ್ತೀರಾ ಮಾತಾಡ್ರಿ. ಅಯ್ಯಪ್ಪ, ಹೊಟ್ಟೆ ಫುಲ್ ಆತಪ್ಪ.
ಹ್ಮ್, ಅದು ಹೋಲಿ, ಇದ್ಕಿದ್ದಂಗ ಬಂದಿ, ನಿನ್ ಗಂಡ ಬರ್ಲಿಲ್ಲನ?
ಬರ್ತಾರೆ, ಇಲ್ಲಿಗೆ ಬರ್ತಾರೆ ಈಗ ಸೀದಾ. ನಾನೇ ಹೇಳೇನಿ, ಅವರು ಅಡ್ಕಿದು ಕಚ್ಚಾಕಂತೇಳಿ ಅಡ್ಕಿ ರೇಟ್ ಏರಿತ್ತಂತೇಳಿ ಮಂಡಿಗೆ ಹೋದ್ರ, ಅದಕ್ಕೆ ನಾನು ಒಂಚೂರು ನಮ್ಮ ಮನೆಗೆ ಬಿಡ್ರಿ ಅಂತ ಹೇಳಿದ್ದೆ. ಈಗ ಸೀದಾ ಇಲ್ಲೇ ಬರ್ತಾರೆ. ಹೌದಾ? ಹ್ಞೂ ಹಂಗಾರೆ ಈಗ ಏ ಎದಕ್ಕೆ ಹಂಗೆ ಪ್ಯಾಟಿಗೆ ಹೋಗ್ಬೇಕನ? ಇಲ್ಲ, ಒಂದು ನಕ್ಲೆಸ್ ಕೊಡ್ಸ್ರಿ ಅಂದಿದ್ದೆ. ಅದಕ್ಕೆ ಇವತ್ತು ಅಡ್ಕಿ ಇದು ಹಾಕ್ ಮಂಡಿಗೆ ಹಾಕ್ತಾರಲ್ಲ, ರೊಕ್ಕ ಬಂದಿರ್ತೈತಿ, ಅದಕ್ಕೆ ಒಂದು ನಕ್ಲೆಸ್ ಕೊಡ್ಸ್ರಿ, ಆಮೇಲೆ ಉಳಿದಿದ್ದು ನಮ್ಗೊಂದು ವರ್ಷ ಮಟ್ಟ ಖರ್ಚಿಗೆ ಆಕತಿ ಅಂತ ಹೇಳಿದ್ದೆ. ನಕ್ಲೆಸ್ ತೊಗೊಳಕಂತೀಯನ? ಚಲೋ ಬಿಡ, ಬಂಗಾರ ಬೆಳ್ಳಿ ತೊಗೋಬೇಕು ಹೆಣ್ಮಕ್ಳು. ಅವು ಒಂಥರ ಮನ್ಯಾಗ ರೊಕ್ಕಿದ್ದಂಗೆ. ಬಂಗಾರ ಬೆಳ್ಳಿ ತೊಗೊಂಡು ಕೂಡ್ಸಿಟ್ಕೊಂಡ್ರೆ ಏನ ಜೀವನಕ್ಕೆ ಎದಕ್ಕರ ಆಕ್ಕವು. ಹ್ಞೂ ಅದಕ್ಕೆ ಮತ್ತೆ ಅದು ಅಲ್ಲದೆ ನಂಗೆ ಎಷ್ಟು ದಿನ ಆಗಿತ್ತು ಒಂದು ರಾಣಿ ಹಾರ ತೊಗೋಬೇಕು ಅನ್ನಕತ್ತಿ. ಅದಕ್ಕೆ ಈಗ ರೊಕ್ಕದವೆಲ್ಲ ಕೊಡಿಸ್ಬಿಡ್ರಿ ನಂಗೆ ಅಂತಂದು ಗಂಟು ಬಿದ್ದೇನೆ. ನೋಡ್ಬೇಕು, ಅದಕ್ಕೆ ಎಷ್ಟು ಒಂದೂವರೆ ಎರಡು ಲಕ್ಷ ಎರಡೂವರೆ ಲಕ್ಷ ಮಟ್ಟ ಹೋಗಿ ಮೂರು ಲಕ್ಷ ಮಟ್ಟ ಹೋಗ್ಬೋದು. ಹೋದ್ವಂದ್ರೆ ಉಳಿದಿದ್ದು ಬ್ಯಾಂಕ್ನಾಗ ಇಡ್ರಿ ಅಂತ ಹೇಳೇನಿ. ಬೇಕಲ್ಲ ಮತ್ತೆ ಖರ್ಚಿಗೆ. ಅದಕ್ಕೆ ಕಾರಿನ ಲೋನು ಒಂದು ಎರಡು ಲಕ್ಷ ಏನೋ ಉಳ್ದೈತಿ, ಅದನ್ನೇನು ಒಮ್ಮೆ ಹರಿತಾರ ಏನು ಲೋನ್ ಹೆಂಗೆ ಹೋಗತ್ತಲ್ಲ ಹಂಗೆ ಇದು ಮಾಡ್ತಾರ ಕೇಳ್ತೇನೆ.
ಕಾರಿನ ಲೋನು ಒಮ್ಮೆ ಕಟ್ಟಿ ಮುಟ್ಟಿಸ್ಬಿಡ್ರಿ. ಈ ತಿಂಗಳ ತಿಂಗಳ ಕಟ್ಟಕತ್ತಲ್ಲ ಬಡ್ಡಿ ಭಾಳ ಆಕತ್ತದಕ್ಕೆ. ಅದಾದ್ರೂ ಕಟ್ಟದೆ ಇದಾದ್ರೂ ಕಟ್ಟದೆ, ಕಟ್ ಇಂಟ್ರೆಸ್ಟ್ ಹಂಗೆ ತೊಗೊಂಡಿರಲ್ಲ, ಕಟ್ ಮುಟ್ಟಿಸ್ಬಿಡ್ರಿ, ಮುಗಿದೋತು. ಅದು ಕಾರಿನ ಲೋನು ಇರಂಗಿಲ್ಲ, ಮತ್ತೆ ನೀನು ಏನೋ ತಗೋಬೇಕನ್ನತಿ ತೊಗೊಂಡಿದ್ರೆ ಉಳ್ದಿದ್ದ ಬ್ಯಾಂಕಿಗೆ ಇಟ್ಕೊಂಡ್ಬಿಟ್ರೆ ಆತಪ್ಪ.
ನನಗೂ ಯಾಕೋ ಹಂಗೆ ಅನ್ಸಾಕತ್ತೈತಿ. ಅದಕ್ಕೆ ಹುಷಾರಿ, ರೊಕ್ಕ ಪಕ್ಕಕ್ಕೆ ಮನ್ಯಾನು ಕೆಚ್ಚಾಕಿಕ್ಯಾವು ಹಿಂದಾಗಡೆ. ರೊಕ್ಕ ಐತಿಷ್ಟು ಇಷ್ಟು ಅಂತ ಏನು ಹೇಳಕ್ ಹೋಗ್ಬೇಡ್ರಿ. ಇಲ್ಲ, ಆಮೇಲೆ ಇನ್ನೊಂದು ವಿಚಾರವಾ, ಏನಾತ್ ಗೊತ್ತೇನು? ಮೊನ್ನೆ ನಮ್ಮ ವಾರಗಿತ್ತಿ ಮಗ ಊರ್ಲಿಂತ್ರ ಬಂದಾನ, ಫೇಲ್ ಆಗ್ಯಾನ, ಇಂಜಿನಿಯರಿಂಗ್ ಫೇಲ್ ಆಗಿ ಬಂದಾನ ಮನೆಗೆ. ಪಾಸ್ ಆಗ್ಯಾನ ಅಂತ ಪೋಜ್ ಕೊಡಾತಿದ್ದ, ಅದು ನಂಗೆ ಗೊತ್ತಾತ, ನಾ ಬಾಯ್ ಬಿಟ್ಟೆ ಬಿಡು, ಎಲ್ಲರಿದ್ರಿಗೆ ಮರ್ಯಾದೆ ಹೋತ ಒಂದೇ. ಅವ ಏನೋ ಸ್ವಂತ ಬಿಸ್ನೆಸ್ ಮಾಡ್ತಾನಂತ, ಒಂದು ಹತ್ತು ಲಕ್ಷ ರೂಪಾಯಿ ಕೊಡ್ಬೇಕಂತ ನನ್ನ ಗಂಡನ್ ಕೇಳಕತ್ತಾರ. ಆ ಏನ ಅದ ಹೆಂಗದ ನಿನ್ ಗಂಡನ್ ಕೇಳ್ತಾರ?
ಹಾಂ ಹಾಂ, ನಿನ್ ಗಂಡ ಕೊಟ್ಟಿರೋ ಲೂಜದು ಹತ್ತು ಲಕ್ಷ ರೂಪಾಯಿ ಏನು ಹತ್ತು ರೂಪಾಯಿ ಏನದು? ಅದ್ಯಾಕೆ ನಿನ್ ಗಂಡನ್ ಕೇಳ್ತಾರ? ನಾಳೆ ದುಡ್ಡು ಚಲೋ ಆದ್ನಂದ್ರೆ ಅವರಪ್ಪ ಅವ್ರವ್ನ ನೋಡ್ಕೊಂತಾನ, ನಿಮ್ಮನ್ನ ನಾ ನೋಡ್ಕೊಂತಾನ.
ಅಲ್ವಾ, ಹತ್ತು ಲಕ್ಷ ರೂಪಾಯಿ ನಿನ್ ಗಂಡನ ಯಾಕೆ ಕೇಳಿದ್ರು ಅವ್ರು?
ಹಂಗ ರೊಕ್ಕ ಅದಾವ ಅಂದ್ರೆ ಸುಲೀರ್ ಸುಲೀರ್ ಅಂತಾರ, ಸಾಲ್ದಂಗಂತೆ. ಸಾಲ್ದಂಗ್ ಕೊಟ್ಟೆ ನಾವು ಮಾಡ್ತೀನಿ ನಾನು. ಅದಕ್ಕೆ ಸಾಲ್ದಂಗಾದ್ರೆ ಇಲ್ಲಿ ಮನ್ಯಾಗ ಬೇಡ, ಅಲ್ಲೆಲ್ಲಾರು ಹೊರಗೆ ಇಸ್ಕೊಲಿ, ಅವ್ರಿಗೆ ಕಟ್ಟಿ ಇದು ಮಾಡ್ಕೊಲಿ, ನಮಗೆ ಮನ್ಯಾಗ ಕೊಡಕ್ಕಾಗಲ್ಲ ಅಂತಂದೆ ನಾನು. ಅಲ್ಲ ಏನೋ ಬಿಡೋ ದವಾಖಾನೆ ಖರ್ಚು, ಏನೋ ಒಂದು ತ್ರಾಸ ಆಗೈತಿ ಅಂದ್ರೆ ಒಂದು ಮಾತು. ಇವ್ರದ್ದು ಬರಕ್ ತಿಂಡಿ. ಇವ್ರು ಇಂಜಿನಿಯರಿಂಗ್ ಓದೋ ಹೊತ್ನಾಗು ನನ್ನ ಗಂಡ ಐವತ್ತು ಸಾವಿರ ಒಂದು ಲಕ್ಷ, ಆಮೇಲೆ ಅವು ಎದೆದಕ್ಕೋ ಎದೆದಕ್ಕೋ ರೊಕ್ಕ ಕೊಟ್ರಂತ. ಇಂಜಿನಿಯರಿಗೆ ಇಷ್ಟು ದುಡ್ಡು ಖರ್ಚಾಕತ್ತ ಅನ್ನೋದೇ ನಂಗೆ ವಿಚಿತ್ರ. ಅದೇನು ದೊಡ್ಡ ಕಾಲೇಜಿಗೆ ಹಾಕಿದ್ರು ಏನೋ ನನಗೂ ಅಷ್ಟು ಗೊತ್ತಿಲ್ಲ, ಯಾಕಂದ್ರೆ ನಾನು ಅದನ್ನು ಕಲ್ತಿಲ್ಲಲ್ಲ, ಹಾಗಾಗಿ ಎಷ್ಟು ರೊಕ್ಕ ಹೋಗ್ತೈತಂತನೂ ಗೊತ್ತಿಲ್ಲ. ಪಾಪ ನನ್ನ ಗಂಡನ ಕಡೆ ಹೇಳೋರಿಲ್ಲ ಕೇಳೋರಿಲ್ಲ ಅಂತೇಳಿ ತಾಯಿ ಒಬ್ಬಾಕಿ ಏನು ಹೇಳಂಗಿಲ್ಲ ಕೇಳಂಗಿಲ್ಲ, ಎರಡು ಮಕ್ಕಳು ಒಂದೇ ಅಲ್ಲ, ಎತ್ತ ಬೇಕತ್ ನನ್ನ ಗಂಡನ ಕಡೆ ರೊಕ್ಕ ಕಿತ್ತಾರ. ಈಗ ಈಗ ಅದಕ್ಕೆ ಅವಕಾಶ ಕೊಡಕತ್ತಿಲ್ಲ ನಾನು. ಈಗ ಬಿಗಿ ಆಗೈತೆ ಅವರಿಗೆ, ಯಾಕಾರ ಮದುವೆ ಆದ್ನ ಇವ ಅನ್ನಂಗೆ ಆಗೈತೆ. ಅದಕ್ಕೆ ಮದ್ವೆ ತಪ್ಸಕ್ ನೋಡ್ಯಾಳಕಿ ಮದ್ವೆಗಿಂತ ಮುಂಚೆ. ಆ ಮದುವೆ ಆಗ್ಬಿಟ್ರೆ ಇನ್ನು ಹೆಂಡತಿ ಮಾತು ಕೇಳಕತ್ರ ನಮಗ ಸಿಗೋದಿಲ್ಲ ತಿನ್ನಾಕಂತೇಳಿ ಅದಕ್ಕೆ ತಲೆ ಹಿಡ್ಸಕತ್ತಾಗ. ಅದಕ್ಕೆ ಮನೆ ಕೇಳಿದ ತಕ್ಷಣ ನಾನು ಬಿಗು ಮಾಡೇ ಬಿಟ್ಟೆ. ಬೇರೆ ಎಲ್ಲಾರು ಸಾಲ ಕೇಳ್ಕೊರ್ರಿ, ನಮ್ಮನ್ನ ಕೇಳಕ್ ಹೋಗ್ಬೇಡ್ರಿ, ನಾ ದುಡಿದ್ರೆ ನಿಮಗೆ ಆಕತಿ, ನಾವು ಐದು ಹತ್ತು ಲಕ್ಷ ಕೊಡಕ್ಕಾಗಲ್ಲ ಅಂತೇಳಿ ನನ್ನ ಗಂಡಗೂ ಬಾಯ್ ಮಾಡೇ ಬಿಟ್ಟೆ. ನೀ ಏನಾರ ರೊಕ್ಕ ಪಕ್ಕ ಕೊಟ್ರೆ ಮನೆ ಬಿಟ್ಟು ಹೋಕೆ, ನಾನು ನಾ ಮಾತ್ರ ನಿನ್ ಜೊತೆಗಿರೋದಲ್ಲ, ರೊಕ್ಕ ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ ಅಂತೇಳಿ ತಾಕೀತ್ ಮಾಡ್ಬಿಟ್ಟೆ. ಅಲ್ಲ ಒಂದು ಸ್ವಲ್ಪ ಸಹಾಯ ಮಾಡ್ಬೇಕು ಅನ್ನಕತ್ತ ಐದು ಹತ್ತು ಸಾವಿರ ಆದ್ರೆ ನಾವು ನಿಮ್ಗೆ ಏನು ಅಂತಿದ್ದಿಲ್ರಿ. ಆ ಲಕ್ಷ ಗಟ್ಲೆ ಅದೇನದು, ಆ ಲಕ್ಷ ಗಟ್ಲೆ ಬೇಕಾಗಿರೋರಿಗೆ ನೀವು ಐದು ಹತ್ತು ಸಾವಿರ ಕೊಟ್ರೆ ಕೈಗೆ ಹತ್ತುದು ಇಲ್ಲ, ನೀವು ಕೊಡಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಬಿಡ್ರಿ ಅಂದ.
ಚಲೋ ಕೆಲಸ ಮಾಡಿ ಇದೊಂದು. ನೀ ಏನಾರ ಸುಮ್ಮನೆ ಇದ್ದಿದ್ದೆ ಅಂದ್ರೆ ರೊಕ್ಕ ಈಡೆಗೆ ಕಕ್ಕಿಸ್ತಿದ್ರು ಅವರು.
ಅದಕ್ಕೆ ಮತ್ತೆ ಯಾಕೆ ಈಡಿಗೆ ರೊಕ್ಕ ನಾನು ಅವ್ರಿಗೆ ಕೊಡ್ಬೇಕು? ಅದ ಕಾರಣಕ್ಕೆ ಕೈಗೆ ಹತ್ತಬಾರ್ದವ್ರಿಗೆ ರೊಕ್ಕ ಅಂತೇಳಿ ನಾನು ಜಪ್ ಹಾಕಿ ಅಕಲ್ ಮಾಡಿ ಅದು ಒಟ್ಟು ಹೆಂಗಂಗ ಒಟ್ಟು ಹೆಂಗಂಗ ಮಾಡಿ ರೊಕ್ಕ ಕೊಡ ತಪ್ಸಿದೆ. ಈಗ ಏನು ಮಾಡ್ಕೊಂಡು ಬಿದ್ದಾನೆ ಏನೋ ಯಾರಿಗೆ ಗೊತ್ತು, ಏನು ಅವ್ರ ಅಪ್ಪನ ಕೊಡ್ತಾನೋ ಏನೋ ಅವ್ರು ಏನಾರ ಮಾರಿ ಕೊಡ್ತಾಳ ಗೊತ್ತಿಲ್ಲ. ಏನಾರ ಮಾಡ್ಕೊಂಡು ನಮಗೆ ಸಂಬಂಧ ಇಲ್ಲ ಅಂತ ಹೇಳೇನಿ. ಈಗ ನನ್ನ ಗಂಡ ಬಂದ್ರೆ ನಾನು ನಕ್ಲೆಸ್ ತಗೋತೀನಿ, ಉಳಿದಿದ್ ರೊಕ್ಕ ಬ್ಯಾಂಕ್ನಾಗ ಇಡಿಸ್ತೇನೆ, ನನ್ನ ಕಾರಿನ ಲೋನ್ ಹರಿಸ್ತೇನೆ. ನಮ್ಮ ಜೀವನಕ್ಕೆ ನಾವೇ ಬೇ. ನಾಳೆ ತಾಯಿಗೆ ಆರಾಮಿಲ್ಲ ಅಂದ್ರೆ ಅವ್ರೇನು ಒಂದು ರೂಪಾಯಿ ಬಿಚ್ಚೋರಲ್ಲ, ಬಾ ಮುದ್ಕಿಗೆ ಆರಾಮಿಲ್ಲ ಅಂದ್ರೆ ನಾವೇ ತೋರಿಸ್ಬೇಕು. ನಂಗೆ ಅದ್ರ ಬಗ್ಗೆ ಏನು ಬೇಜಾರಿಲ್ಲ, ಹೋಗ್ಲಿ ಎಷ್ಟಾದ್ರೂ ಹೆತ್ತ ತಾಯಿ ಆ ತೋರಿಸ್ತೇನೆ ದವಾಖಾನಿಗೆ ಬೇಕಾದಾಗ್ಲಿ ಆ ಅವ್ರನ್ನ ಚಲೋನ ನೋಡ್ಕೊಳಕತ್ತೀನಿ. ಈಕಿನ ಬಗ್ಗೆ ಮಾತ್ರ ನನ್ನ ಮನಸ್ಸು ಕರ್ಗಂಗಿಲ್ಲ. ಆ ಮುದುಕಿ ನಮ್ಮವ್ವ ಇದ್ದಂಗೆ ಆಕಿನ ನಾ ಚಲೋ ನೋಡ್ಕೊಂತೇನೆ, ಈಕಿ ಬಗ್ಗೆ ನನ್ನ ಮನಸ್ಸು ಕರ್ಗಂಗಿಲ್ಲ, ಅದನ್ನ ಹೇಳೇನಿ ನಾನು.
ಹ್ಞೂ, ಆ ಮುದ್ಕಿನ ಚಲೋ ನೋಡ್ಕೊ, ನಿಂಗೆ ಯಾರು ಬೇಡ ಅಂದ್ರೆ ಪಾಪ ಅದೇನು ಮಾಡೈತಿ, ಏನೋ ಒಂದು ರೊಟ್ಟಿ ತಿನ್ನೋದೈತೆ, ಅದು ಇದ್ದಿದ್ದೇಟ ಅದು ಪಾಪ ಅದ್ರ ಪಾಡಿಗೆ ಇರ್ತೈತಿ ಏನು. ಆದ್ರೆ ಈಕಿ ಕಡೆ ಮಾತ್ರ ಭಾಳ ಹುಷಾರಿರೋ ನೀನು, ಹೇಳಕತ್ತೇನು ಕೇಳು. ಮಾಟ ಮರಡಿ ಮಾಡಿ ಶಿಡ್ಸಾಳು ಏನಾರ ತಂದು ಗುಟ್ಲೆ ಗಬಕ್ಲ ತಿನ್ನಕ್ಕೆ ಹೋಗ್ಬೇಡ. ಯಾಕೆ ಬೇಕು ಏನು ಸುಡ್ಗಾಡತ್ತಾಗ ಯಾವ್ಯಾವ ಯಾರೇ ಯಾವ ಹುತ್ತದಾಗ ಯಾವ ಹಾವು ಇರ್ತೈತೆ ಅಂತ ಹೇಳಕ್ಕಾಗಲ್ಲ ಏನ. ಆಮೇಲೆ ಇವು ಐತಿಯಲ್ಲ ಬಂಗಾರನ ಹುಷಾರಾಗಿ ತೆಗೆದಿಟ್ಕೋ, ಎತ್ತಬೇಕತ್ತ ಹಾಳು ಮಾಡ್ಕೋಬೇಡ ಏನ. ಎಲ್ಲಿ ಬೇಕಲ್ಲೇ ಇಟ್ಟು ಮಾಡಿ ಹಿಂದಗಡೆ ಕೈ ಸಿಕ್ಕಿ ಕಿತ್ತು ಅವ್ ಮೊದ್ಲ ಫೋರ್ ಟ್ವೆಂಟಿ ಇದ್ದಂಗೆ ಐತ ಆ ಹುಡುಗ, ಮತ್ತು ನೀ ಹೇಳೋದು ನೋಡಿದ್ರೆ ಗೊತ್ತಾಕತಿ. ಅದಕ್ಕೆ ಯಾಕೆ ಬೇಕು ಏನ.
ನಾನು ಅದಕ್ಕೆ ಬೇ ಭಾಳ ಹುಷಾರದೀನಿ. ಈಗ ಬಂಗಾರ ತೊಗೊಂಡ್ರು ನಕ್ಲೆಸ್ನ ಮನೆಗೆ ತೊಗೊಂಡೋಗಿ ತೋರಿಸಿ ವಾಪಸ್ ಒಂದು ಫಂಕ್ಷನ್ ಐತಿ ಒಬ್ರದ್ದು ಅಲ್ಲಿ ಮನೆ ಅಂತೇಳಿ, ಆ ಫಂಕ್ಷನಿಗೆ ಹಾಕ್ಕೊಂಡು ಹೋಗಿ ಬಂದು ಬಂದು ಮನೆ ಕೊಟ್ಬಿಡ್ತೇನೆ, ತೆಗೆದಿಟ್ಕೋಯವ ನೀನು, ನಮ್ಮ ಮನೆಗೆ ಇಡೋದು ಬೇಡದನ್ನ.
ಹ್ಞೂ, ಅಷ್ಟು ಮಾಡು ಅಷ್ಟು ಮಾಡಿ. ಈಗ ಕೊಟ್ಟೋಗಂತಿದ್ದೆ, ಮತ್ತೆ ಯಾವ್ದೋ ಫಂಕ್ಷನ್ ಐತಂತೀಯಲ್ಲ, ಆತ ಅದನ್ನ ಮುಗಿಸ್ಕೊಂಬಂದು ನಮ್ಮ ಮನ್ಯಾಗ ಕೊಡು. ಇಲ್ಲಾರ ನಿನ್ ಬಿಟ್ಟು ಹಾಕೊಳ್ಳೋರು ಯಾರದಾರ, ನೀ ಹೆಂಗೆ ಕೊಟ್ಟಿರ್ತಿ ಹಂಗೆ ತೆಗೆದಿಟ್ಟಿರ್ತೇನೆ, ಏನಂತೆ?
ಹ್ಞೂ ಆತವ.